ನಮಸ್ಕಾರ. ಇವತ್ತು ನಾವು ಪೂರ್ಣಚಂದ್ರ ತೇಜಸ್ವಿಯವರ ಒಂದು ವಿಶಿಷ್ಟ ಕಾದಂಬರಿ ಕರ್ವಾಲೋ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಲ್ವಾ?
ಹೌದು, ಖಂಡಿತ. ಕರ್ವಾಲೋ ಅಂದ್ರೆ ಅದು ಪಶ್ಚಿಮ ಘಟ್ಟಗಳ ಹಿನ್ನೆಲೆಯಲ್ಲಿ ನಡೆಯುವ ಒಂದು ಅದ್ಭುತ ಕಥೆ.
ಹೌದು, ಕೇವಲ ಕಥೆನೂ ಅಲ್ಲ, ನಾವು ಅದರ ವಿಮರ್ಶೆ, ವಿಶ್ಲೇಷಣೆಗಳನ್ನ ನೋಡ್ತಾ ಹೋದ್ರೆ ಇದರಲ್ಲಿ ಸಾಹಸ, ವಿಜ್ಞಾನ, ತತ್ವಶಾಸ್ತ್ರ ಎಲ್ಲವೂ ಇದೆ.
ನಿಜ. ಅಂದ್ರೆ ಇದು ಬರೀ ಒಂದು ಅಡ್ವೆಂಚರ್ ಸ್ಟೋರಿ ತರ ಕಾಣಿಸಿದ್ರೂ ಅದರ ಒಳಗೆ ಪ್ರಕೃತಿ, ಮನುಷ್ಯನ ಹುಡುಕಾಟ, ಜ್ಞಾನ ಅಂತೆಲ್ಲ ತುಂಬಾ ವಿಷಯಗಳಿದೆ.
ಹಾಗಾದ್ರೆ ಶುರು ಮಾಡೋಣ. ಇದರ ಮುಖ್ಯ ಕಥಾವಸ್ತು ಅಂದ್ರೆ ಹಾರುವ ಹಲ್ಲಿ, ಡ್ರಾಕೋ ಡಸುಮೇರಿ ಅಂತಾರಲ್ಲ, ಅದರ ಹುಡುಕಾಟನೆ.
ಹೌದು, ಅದೇ ಕೇಂದ್ರ ಬಿಂದು. ಕಥೆ ಶುರುವಾಗೋದೇ ನಮ್ಮ ನಿರೂಪಕ ಒಬ್ಬ ಕೃಷಿಕ, ಅವರು ಕರ್ವಾಲೋ ಅನ್ನೋ ವಿಜ್ಞಾನಿಯನ್ನ ಭೇಟಿ ಮಾಡೋದ್ರಿಂದ.
ಆ ಕರ್ವಾಲೋ ಪಾತ್ರವೇ ಒಂಥರ ವಿಚಿತ್ರ ಅಲ್ವಾ? <laughs> ತುಂಬಾ ಉತ್ಸಾಹಿ ವಿಜ್ಞಾನಿ.
ಹೌದೌದು. ಅವ್ರ ಜೊತೆ ಆಮೇಲೆ ಮಂದಣ್ಣ ಸೇರ್ಕೋತಾನೆ, ಅವನು ಸ್ಥಳೀಯ ಪ್ರಕೃತಿ ತಜ್ಞ.
ಓ ಹೌದು, ಮಂದಣ್ಣನ ಪಾತ್ರ ತುಂಬಾ ಇಂಟ್ರೆಸ್ಟಿಂಗ್. ಮತ್ತೆ ಕ್ಯಾಮ್ರಾಮ್ಯಾನ್, ಅಡುಗೆಯವನು, ಆ ನಾಯಿ ಕೂಡ.
<laughs> ಹೌದು, ಕಿವಿ. ಆ ನಾಯಿ ಕೂಡ ಒಂದು ಪಾತ್ರವೇ. ಪೂರ್ತಿ ತಂಡ ಪಶ್ಚಿಮ ಘಟ್ಟಗಳ ಕಾಡಲ್ಲಿ ಆ ಹಲ್ಲಿಯನ್ನು ಹುಡುಕೊಂಡು ಹೋಗ್ತಾರೆ.
ಈ ಪಶ್ಚಿಮ ಘಟ್ಟಗಳ ಪರಿಸರವೇ ಕಥೆಗೆ ಒಂದು ಜೀವ ತುಂಬುತ್ತೆ ಅಲ್ವಾ?
ಖಂಡಿತ. ಅದು ಬರೀ ಹಿನ್ನೆಲೆ ಅಲ್ಲ, ಅದೋ ಒಂದು ಪಾತ್ರವೇ. ಆ ಮಲೆನಾಡಿನ ಸೊಗಡು, ಅಲ್ಲಿನ ಸವಾಲುಗಳು ಎಲ್ಲವೂ ಕಥೆಯ ಭಾಗ.
ಅಂದ್ರೆ ಕಥೆ ಕೃಷಿ ಸಮಸ್ಯೆಗಳಿಂದ ಶುರುವಾಗಿ ಆ ಹಾರುವ ಹಲ್ಲಿಯ ಹುಡುಕಾಟದ ಮೂಲಕ ಬೇರೆ ಬೇರೆ ವಿಷಯಗಳ ಕಡೆ ತಿರುಗುತ್ತಾ?
ಹೌದು, ನಿಧಾನವಾಗಿ ವಿಜ್ಞಾನ, ಅಸ್ತಿತ್ವ, ನಂಬಿಕೆ ಈ ತರದ ದೊಡ್ಡ ತಾತ್ವಿಕ ಪ್ರಶ್ನೆಗಳ ಕಡೆಗೆ ಕಥೆ ಹೋಗುತ್ತೆ.
ಅಲ್ಲೇ ನೋಡಿ, ವಿಜ್ಞಾನ ಮತ್ತು ತತ್ವಶಾಸ್ತ್ರದ ನಡುವಿನ ಒಂದು ಸಂಘರ್ಷ ಅಥವಾ ಒಂದು ಸಂವಾದ ಅಂತ ಹೇಳ್ಬೋದಾ?
ಸಂವಾದ ಅನ್ನೋದೇ ಸರಿ ಅನ್ಸುತ್ತೆ. ಪಾತ್ರಗಳ ಮಧ್ಯೆ ವಿಕಾಸ, ದೇವರು, ಜೀವನದ ರಹಸ್ಯಗಳ ಬಗ್ಗೆ ಚರ್ಚೆ ನಡೆಯುತ್ತೆ.
ಹೌದು, ಅದೆಲ್ಲ ತುಂಬಾ ಸಹಜವಾಗಿ ಬರುತ್ತೆ, ಭಾರ ಅಂತ ಅನ್ಸೋದೇ ಇಲ್ಲ.
ವಿಶೇಷವಾಗಿ ಆ ಕರ್ವಾಲೋ ಇದಾನಲ್ಲ, ಅವನು ಎಲ್ಲದಕ್ಕೂ ಪ್ರೂಫ್ ಕೇಳ್ತಾನೆ, ಸಾಕ್ಷಿ ಬೇಕು ಅಂತಾನೆ.
ಮೂಢನಂಬಿಕೆಗಳನ್ನ ಪ್ರಶ್ನೆ ಮಾಡ್ತಾನೆ.
ಹೌದು, ಅದು ಓದುಗರನ್ನು ಸ್ವಲ್ಪ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ಪರಿಸರ ಪ್ರಜ್ಞೆ.
ಓಹ್, ನಿಜ. ತೇಜಸ್ವಿಯರು ಆ ಕಾಲದಲ್ಲೇ, ಅಂದ್ರೆ ಈಗ ನಾವು ಮಾತಾಡೋ ಪರಿಸರ ಕಾಳಜಿಯನ್ನ ದಶಕಗಳ ಹಿಂದೆಯೇ ತಮ್ಮ ಕಥೆಯಲ್ಲಿ ತಂದಿದ್ದಾರೆ.
ಎಕ್ಸಾಕ್ಟ್ಲಿ. ಅದು ಬರೀ ಘೋಷಣೆ ಥರ ಅಲ್ಲ, ಕಥೆಯಲ್ಲೇ ಹಾಸುಹೊಕ್ಕಾಗಿದೆ. ಆ ಮಾನವೀಯತೆಯ ದೃಷ್ಟಿಕೋನ ಕೂಡ.
ಹಾಗೆ ಸಾಮಾಜಿಕ ವಿಮರ್ಶೆನೂ ಇದೆ. ಜಾತಿ ವ್ಯವಸ್ಥೆ, ಹಳ್ಳಿ ರಾಜಕೀಯ, ಭ್ರಷ್ಟಾಚಾರ.
ಆದರೆ ಅದನ್ನೆಲ್ಲ ಅವರು ನೇರವಾಗಿ ಟೀಕೆ ಮಾಡಲ್ಲ, ಬದಲಿಗೆ ಹಾಸ್ಯದ ಮೂಲಕ ಹೇಳ್ತಾರೆ.
ಹೌದು, ಆ ಹಾಸ್ಯವೇ ತೇಜಸ್ವಿಯವರ ಶೈಲಿಯ ಒಂದು ಭಾಗ ಅಲ್ವಾ? ಮಲೆನಾಡಿನ ಸೊಗಡಿನ ಹಾಸ್ಯ ಅದು.
ನಿಜ.
ಆ ಹಾಸ್ಯದಿಂದಲೇ ಕಾದಂಬರಿ ಎಲ್ಲೂ ಭಾರ ಅನ್ಸಲ್ಲ, ಓದ್ಸ್ಕೊಂಡು ಹೋಗುತ್ತೆ.
ಈಗ ಅವರ ಬರವಣಿಗೆ ಶೈಲಿ ಬಗ್ಗೆ ಮಾತಾಡೋಣ. ಆ ವಿವರಣೆಗಳು, ದಟ್ಟ ಕಾಡು, ಹಳ್ಳಿಯ ದಾರಿ ಎಲ್ಲ ಕಣ್ಣಿಗೆ ಕಟ್ಟಿದ ಹಾಗೆ ಇರುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು, ದೃಶ್ಯಗಳನ್ನ ಮನಸ್ಸಲ್ಲಿ ಮೂಡಿಸುವ ಶಕ್ತಿ ಅವರ ಬರವಣಿಗೆಗಿದೆ. ಆದರೆ ಅದು ಕಥೆಯ ವೇಗಕ್ಕೆ ಅಡ್ಡಿಯಾಗಲ್ಲ.
ಅದೇ, ಸಂಕ್ಷಿಪ್ತವಾಗಿ ಚುರುಕಾಗಿ ಇರುತ್ತೆ. ಪೌಷ್ಟಿಕ ಅಂತಾರೆ ಕೆಲವರು.
ಹೇಳೋದು ಮತ್ತೆ ಭಾಷಾ ಬಳಕೆ.
ಓ ಹೌದು, ಆ ಸ್ಥಳೀಯ ಪದಗಳು, ಮಲೆನಾಡಿನ ಆಡುಮಾತು, ಅದೇ ಕಥೆಗೆ ಜೀವ ಕೊಡೋದಲ್ವಾ?
ಖಂಡಿತ, ಪಾತ್ರಗಳು ನಿಜವಾಗ್ಲೂ ಮಾತಾಡ್ತಿದ್ದಾವೆ ಅನ್ನೋ ಫೀಲ್ ಕೊಡುತ್ತೆ.
ಆದ್ರೆ ಕೆಲವು ವಿಮರ್ಶೆಗಳಲ್ಲಿ ಹೇಳೋ ಹಾಗೆ ಆ ಗ್ರಾಮ್ಯ ಪದಗಳು ಕೆಲವರಿಗೆ ಸ್ವಲ್ಪ ಕಷ್ಟ ಆಗಬಹುದು ಅಥವಾ?
ಇರ್ಬೋದು, ಎಲ್ಲರಿಗೂ ಅದು ಅಷ್ಟು ಸುಲಭವಾಗಿ ಅರ್ಥ ಆಗದೇ ಇರ್ಬೋದು. ಆದರೆ ಬಹುತೇಕ ಓದುಗರಿಗೆ ಆ ಭಾಷಾ ಪ್ರಯೋಗವೇ ಇಷ್ಟ ಆಗುತ್ತೆ. ಅದೇ ಅದರ ಯುನೀಕ್ನೆಸ್.
ಅದಕ್ಕೆ ಅನ್ಸುತ್ತೆ 1980ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂತು ಇದಕ್ಕೆ.
ಹೌದು, ಅದರ ಸೃಜನಾಶೀಲತೆಗಾಗಿ. ಓದುಗರ ಪ್ರತಿಕ್ರಿಯೆನೂ ತುಂಬಾ ಚೆನ್ನಾಗಿದೆ. ಗೂಡ್ ರೀಡ್ಸ್ ರೇಟಿಂಗ್ಸ್ ಎಲ್ಲ ನೋಡಿದ್ರೆ ಗೊತ್ತಾಡುತ್ತೆ.
ಹೌದು, ಕನ್ನಡ ಅವತರಣಿಕೆಗೆ ಸುಮಾರು 4.55 ಇದೆ. ತುಂಬಾ ಒಳ್ಳೆ ರೇಟಿಂಗ್.
ಇದನ್ನು ಭರವಸೆ, ಸ್ನೇಹ, ಜ್ಞಾನದ ಹುಡುಕಾಟದ ಕಥೆ ಅಂತ ಜನ ಮೆಚ್ಕೊಂಡಿದ್ದಾರೆ. ಚಿಕ್ಕ ಕಾದಂಬರಿ, ಸುಮಾರು 140 ಪುಟ ಅಷ್ಟೇ.
ಆದ್ರೂ ಕೊಡುವ ಅನುಭವ ದೊಡ್ಡದು. ಅದೇ ಕೆಲವರಿಗೆ ಕಥಾವಸ್ತು ಸ್ವಲ್ಪ ವೀಕ್ ಅಥವಾ ಚದುರಿದ ಹಾಗೆ ಅನ್ಸಿದೆ ಅಂತ ಕೂಡ ಕೇಳಿದ್ದೀನಿ.
ಓಕೆ, ಅಭಿಪ್ರಾಯಗಳು ಬೇರೆ ಬೇರೆ ಇರುತ್ತೆ. ಇಂಗ್ಲಿಷ್ ಅನುವಾದಕ್ಕೆ ರೇಟಿಂಗ್ ಸ್ವಲ್ಪ ಕಡಿಮೆ ಇದೆ, 3.5, 3.6 ಅಷ್ಟೇ.
ಹೌದಾ? ಬಹುಶಃ ಆ ಸ್ಥಳೀಯ ಸೊಗಡನ್ನ ಭಾಷಾಂತರಿಸೋದಿಕ್ ಕಷ್ಟ ಇರ್ಬೇಕು.
ಹೌದು, ಅನುವಾದದಲ್ಲಿ ಆ ಸತ್ವವನ್ನ ಹಿಡಿದಿಡೋದು ಯಾವಾಗ್ಲೂ ಒಂದು ಚಾಲೆಂಜ್.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಇದನ್ನ ಸಿನಿಮಾ ಮಾಡ್ಬೇಕು ಅಂತ ತುಂಬಾ ಜನ ಹೇಳ್ತಾರೆ.
ಹೌದು ಹೌದು, ನಾನು ಕೇಳಿದ್ದೀನಿ, ರೆಡಿಟ್ನಲ್ಲೆಲ್ಲ ಚರ್ಚೆ ಆಗಿರೋದನ್ನ ನೋಡಿದ್ದೀನಿ.
ಯಾಕಂದ್ರೆ ಇದರಲ್ಲಿ ಆ ಸಾಹಸ, ಹಾಸ್ಯ, ಕುತೂಹಲ ಮತ್ತೆ ಆ ಪಶ್ಚಿಮ ಘಟ್ಟಗಳ ದೃಶ್ಯ ವೈಭವ ಎಲ್ಲವೂ ಇದೆ ಅಲ್ವಾ?
ಖಂಡಿತ, ವಿಜುವಲಿ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಆ ಹಾರುವ ಹಲ್ಲಿಯನ್ನ ಸಿಜಿಐಯಲ್ಲಿ ತೋರಿಸಿದ್ರೆ.
ಹೌದು, ಒಂದು ಒಳ್ಳೆ ಕನ್ನಡ ಸಿನಿಮಾ ಆಗ್ಬಹುದು.
ಖಂಡಿತ ಸಾಧ್ಯತೆ ಇದೆ. ಅದರ ಕಥೆ, ಪಾತ್ರಗಳು, ಆ ಸಂಭಾಷಣೆಗಳು ಎಲ್ಲವೂ ಸೇರಿ ಒಂದು ಒಳ್ಳೆ ಸಿನಿಮಾ ಅನುಭವ ಕೊಡಬಲ್ಲದು.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು Karvalo ಬಗ್ಗೆ ಏನ್ ಹೇಳಬಹುದು? ಇದೊಂದು ಚಿಕ್ಕ ಪುಸ್ತಕ ಆದ್ರೂ ಅದರೊಳಗಿನ ಪ್ರಪಂಚ ದೊಡ್ಡದು.
ಹೌದು, ಇದು ಬರೀ ಹಾರುವ ಹಲ್ಲಿಯ ಹುಡುಕಾಟ ಅಲ್ಲ, ಜೀವನ, ವಿಜ್ಞಾನ, ನಂಬಿಕೆಗಳ ಹುಡುಕಾಟವೂ ಹೌದು.
ತೇಜಸ್ವಿಯವರ ಆ ಸ್ಪಷ್ಟ ಚಿತ್ರಣ, ಆ ಪಾತ್ರಗಳು ಮನಸ್ಸಲ್ಲಿ ಉಳಿದುಬಿಡ್ತವೆ.
ನಿಜ.
ವಿಜ್ಞಾನ, ಸಮಾಜ, ಆಧ್ಯಾತ್ಮ ಎಲ್ಲದರ ಬಗ್ಗೆ ಸೂಕ್ಷ್ಮವಾಗಿ ಚಿಂತನೆಗೆ ಹಚ್ಚುತ್ತೆ. ಪ್ರಕೃತಿ ಪ್ರೇಮಿಗಳಿಗೆ, ಸಾಹಸಕತೆ ಇಷ್ಟಪಡೋರ್ಗೆ, ತಾತ್ವಿಕ ಚರ್ಚೆ ಇಷ್ಟಪಡೋರ್ಗೆ
ಮತ್ತು ಆ ಮಲೆನಾಡಿನ ಹಾಸ್ಯ ಇಷ್ಟಪಡೋರಿಗೆ ಖಂಡಿತ ಓದಬೇಕಾದ ಪುಸ್ತಕ.
ಕೊನೆಯದಾಗಿ ಒಂದು ಯೋಚನೆ. ಈ ಕಾದಂಬರಿಯಲ್ಲಿ ವಿಜ್ಞಾನ, Karvalo ಮತ್ತು ಸ್ಥಳೀಯ ಜ್ಞಾನ, ಮಂದಣ್ಣ ಹೇಗೆ ಒಟ್ಟಿಗೆ ಕೆಲಸ ಮಾಡ್ತವೆ ನೋಡಿ.
ಹೌದು, ಅವೆರಡನ್ನೂ ಅವರು ಎಷ್ಟು ಚೆನ್ನಾಗಿ ಬೆಸೆದಿದ್ದಾರೆ.
ಇವತ್ತಿನ ಕಾಲಕ್ಕೆ, ಅಂದ್ರೆ ಟೆಕ್ನಾಲಜಿ ಮತ್ತು ನಮ್ಮ ಪಾರಂಪರಿಕ ಜ್ಞಾನ ನಡುವೆ ಸೇತುವೆ ಕಟ್ಟೋದಕ್ಕೆ ಈ ಕತೆ ಎಷ್ಟು ಪ್ರಸ್ತುತ ಅಲ್ವಾ?
ಓ ಹೌದು, ತುಂಬಾ ಒಳ್ಳೆ ಪಾಯಿಂಟ್.
ಅಥವಾ ಇನ್ನೊಂದು ಸವಾಲು, ಈ ಥರದ ಸೂಕ್ಷ್ಮ ಪ್ರಾದೇಶಿಕ ಸೊಗಡಿನ ಕತೆಗಳನ್ನ ಅವುಗಳ ಸತ್ವ ಕಳೆದುಕೊಳ್ಳದ ಹಾಗೆ ಸಿನಿಮಾ ಅಥವಾ ಬೇರೆ ಮೀಡಿಯಂಗೆ ತರೋದು ಎಷ್ಟು ಕಷ್ಟ. ಇದು ಯೋಚಿಸಬೇಕಾದ ವಿಷಯ.
ನಿಜ, ಅದರ ಬಗ್ಗೆ ನಾವು ಇನ್ನೊಮ್ಮೆ ಚರ್ಚಿಸಬಹುದು. ಸದ್ಯಕ್ಕೆ Karvalo ಒಂದು ಮಿಸ್ ಮಾಡ್ಕೊಳ್ಬಾರ್ದ ಅನುಭವ ಅಂತ ಹೇಳ್ಬಹುದು.